ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ಇವತ್ತಿನ ಬೆಳಗಿನ ನಾಷ್ಟಕ್ಕೆ ನಾವು ನೀರು ದೋಸೆ ಮಾಡೋಣ ಅಂತ ಅಂದ್ಕೊಂಡೇವ್ರಿ. ಬರ್ರಿ ಅದ್ರದ್ದೊಂದು ಸಿಂಪಲ್ ಆದೊಂದು ರೆಸಿಪಿ ಮತ್ತು ಕೊಬ್ಬರಿ ಚಟ್ನಿನ ಹೆಂಗೆ ಮಾಡೋದು ಅಂತ ನೋಡೋಣ್ರಿ. ರಾತ್ರಿನ ಒಂದು ಮೂರು ಕಪ್ ಆಗುವಷ್ಟು ಅಕ್ಕಿನ ನೆನೆ ಇಟ್ಕೋರಿ. ಬೆಳಗ್ಗೆ ಆ ಅಕ್ಕಿ ಜೊತೆಗೆ ಒಂದು ಅರ್ಧ ಕೊಬ್ಬರಿನ ಮಿಕ್ಸಿಗೆ ಹಾಕೋರಿ, ಸಣ್ಣಗೆ ಮಿಕ್ಸಿಗೆ ಹಾಕೋರಿ. ನೋಡಿರಿ, ಈ ರೀತಿ ಸಣ್ಣಗೆ ಮಿಕ್ಸಿಗೆ ಆದಮೇಲೆ ಅದನ್ನೊಂದು ಡಬ್ರಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದು ತೆಳುವಾಗಿ ಬರ್ಬೇಕ್ರಿ. ನೀರು ಟೈಪ್, ಹೆಸರಲ್ಲೇ ಐತಿ ನೀರು ದೋಸೆ ಅಂಥೇಳಿ. ಆ ಕ್ವಾಂಟಿಟಿ ಒಳಗೆ ನಾವು ಅದನ್ನು ಕಲಸ್ಕೋಬೇಕ್ರಿ. ನೀರು ಹಾಕ್ತಾ ಇರ್ಬೇಕು, ಕೊಬ್ಬರಿನೂ ಇರ್ತೈತಲ್ರಿ, ತಿಕ್ಕಾಕೈತಿ. ನೀರು ಹಾಕ್ತಾ ಹಾಕ್ತಾ ನಾವು ಅದನ್ನೇನು ಮಾಡ್ಬೇಕು, ತೆಳ್ಳಗೆ ಮಾಡ್ಕೊತ ಬರ್ಬೇಕು. ಈಗ ಅದ್ರದ್ದು ಬ್ಯಾಟರ್ ರೆಡಿ ಆತ್ರಿ. ನೋಡೋಣ ಬರ್ರಿ ಫಸ್ಟ್ನೇ ದೋಸೆ ಹೇಗಾಗುತ್ತೆ ಅಂಥೇಳಿ. ಹಳೆ ಕಾಲದ ಪದ್ಧತಿ ನಾವು ಬಿಡಾಕೆ ಹೋಗ್ಬಾರ್ದ್ರಿ. ನಮ್ಮ ಮಮ್ಮಿಯರೆಲ್ಲರೂ ಯೂಸ್ ಮಾಡ್ತಿದ್ರು. ಈರುಳ್ಳಿನ ಅರ್ಧ ಕಟ್ ಮಾಡಿಕೊಂಡು ಎಣ್ಣೆಲಿ ಡಿಪ್ ಮಾಡಿ ಈ ರೀತಿ ಒರೆಸ್ತಿದ್ರು, ದೋಸೆನೂ ಅಂಟ್ಕೊತಿದ್ದಿಲ್ಲ. ನೋಡಿರಿ, ಈ ರೀತಿ ನೀರಾಗಿ ಹಾಕ್ಬೇಕ್ರಿ ಬ್ಯಾಟರ. ಈ ರೀತಿಯಾಗಿ ತೆಳುವಾಗಿ ನೀರು ಥರ ಮಾಡಿಕೊಂಡು ದೋಸೆ ಹಂಚಿನ ಮೇಲೆ ಹಾಕಿದ್ರೆ ನೀರು ದೋಸೆ ರೆಡಿ ಆಕೈತ್ರಿ. ಆಮೇಲೆ ಇದಕ್ಕೆ ಬಾಯಿ ಮುಚ್ಬೇಕು, ಯಾಕಂದ್ರೆ ನೀರಿನ ಹಬೆಯೊಳಗೆ ಅದು ಚೆನ್ನಾಗಿ ಬೇಯ್ತೈತಿ, ಇಲ್ಲಾಂದ್ರೆ ವೈಟ್ ಪ್ಯಾಚಸ್ ಆಗ್ ಉಳಿತೈತಿ ಅದ್ರೊಳಗೆ. ನೋಡಿರಿ, ಸಿಂಪಲ್ ಬೆಳಗ್ಗೆ ಏನು ಅಷ್ಟೇನು ಕಷ್ಟಪಡಲಿಲ್ಲ, ಏನಿಲ್ಲ, ಬ್ರೇಕ್ಫಾಸ್ಟ್ ರೆಡಿ ಆಕೈತಿ. ಸ್ಮೂತಾಗಿ ಈ ಥರ ವೈಟ್ ವೈಟಾಗಿ ಬರ್ತವೆ. ಕೆಲವೊಬ್ಬರಿಗೆ ಮೆತ್ತಂದು ದೋಸೆ ಇಷ್ಟ ಆಗಂಗಿಲ್ಲ. ನನ್ನ ಮಕ್ಕಳಿಗೆ ಅಷ್ಟು ಮೆತ್ತಗಿರೋ ತಿನ್ನೋದು ಇಷ್ಟ ಆಗಲ್ಲ, ಅವ್ರಿಗೆ ಒಂದು ಸ್ವಲ್ಪ ಕ್ರಿಸ್ಪಿ ಕ್ರಿಸ್ಪಿ ಬೇಕು. ಹಾಗಾಗಿ ನಾವು ಒಂದು ಸ್ವಲ್ಪ ದೋಸೆನ ಇನ್ನೊಂದು ಸ್ವಲ್ಪ ಲೋ ಫ್ಲೇಮ್ನಾಗ ಇಟ್ಟು ಬೇಯಿಸ್ತೀವಿ. ಅದು ಸ್ವಲ್ಪ ಬ್ರೌನ್ ಕಲರ್ ಆಕೈತಿ ದೋಸೆ. ನೀವು ಇದಕ್ಕೇನಾದರೂ ಮಸಾಲೆದಾರ ನೀರು ದೋಸೆ ಬೇಕಂದ್ರೆ ಒಂದೆರಡು ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಜೀರಿಗೆ, ಒಂದೆರಡು ಬೆಳ್ಳುಳ್ಳಿ ಹಾಕಿ ಮಿಕ್ಸಿಗೆ ಹಾಕಿ ಮಾಡ್ಕೊಂಡ್ವಿ ಅಂದ್ರೆ ಬಾಯೊಳಗೆ ಟೇಸ್ಟಿನೂ ಇರ್ತವೆ, ಚೆನ್ನಾಗೂ ಬರ್ತವೆ ದೋಸೆ. ನೋಡಿರಿ, ಅವ್ರಿಗೆ ಈ ರೀತಿ ಕ್ರಿಸ್ಪಿಯಾಗಿ ಬೇಕು. ಹಾಗಾಗಿ ನಾವು ಅದನ್ನು ಹಂಚಿನ ಮೇಲೆ ಭಾಳ ಹೊತ್ತು ಬಿಟ್ಟರೆ ಈ ರೀತಿಯಾಗಿ ಕ್ರಿಸ್ಪಿ ಹಾಕೋರಿ. ಅವ್ರಿಗೆ ಕುರು ಕುರು ಬೇಕಂತ. ಈಗ ಅದ್ರ ಜೊತೆಗೆ ಚಟ್ನಿ ಮಾಡೋಣ ಬರ್ರಿ. ಸಿಂಪಲ್ಲಾಗಿ ಫಸ್ಟಿಗೆ ಶೇಂಗಾ ಹುರ್ಕೊಂಡು ಅದಕ್ಕೆ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಉಪ್ಪು, ಜೀರಿಗೆ, ಕೊಬ್ಬರಿ, ಒಂದು ಸ್ವಲ್ಪ ಸಕ್ಕರೆ, ಒಂಚೂರು ಹುಣಸೆಹಣ್ಣು ಹಾಕಿ ಮಿಕ್ಸಿ ಮಾಡಿಕೊಂಡ್ರೆ ಅದು ಚಟ್ನಿ ರೆಡಿ ಆತ್ರಿ. ಈ ರೀತಿಯಾಗಿ ಸಿಂಪಲ್ ಆದ ಬ್ರೇಕ್ಫಾಸ್ಟ್ನ ನೀವು ಒಂದ್ಸರಿ ಮನ್ಯಾಗ ಟ್ರೈ ಮಾಡಿರಿ.
ಈ ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬನ್ನು ಮಾಡೋದನ್ನು ಮರಿಬೇಡ್ರಿ. ನಾ ಹೇಳಿದ್ನಲ್ರಿ, ಮಸಾಲೆದಾರ ದೋಸೆ ಬೇಕಂದ್ರೆ ಒಂದು ಮೆಣಸಿನ್ಕಾಯಿ, ಜೀರಿಗೆ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡು ತಿಂದ್ರೆ ಮಸ್ತ್ ಆಗ್ತೈತಿ.
ಹೆಂಗಾಗಿ
ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಮಮ್ಮಿ.